ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನೀವು ಆತ್ಮ ಅಭಿಮಾನಿಯಾಗಿ ಆಗ ಎಲ್ಲ ಕಾಯಿಲೆಗಳು ಸಮಾಪ್ತಿಯಾಗ್ತವೆ ಮತ್ತು ನೀವು ಡಬಲ್ ಕಿರೀಟಧಾರಿ ವಿಶ್ವದ ಮಾಲೀಕರಾಗುವಿರಿ. ಪ್ರಶ್ನೆ: ತಂದೆಯ ಸಮ್ಮುಖದಲ್ಲಿ ಎಂತಹ ಮಕ್ಕಳು ಕುಳಿತುಕೊಳ್ಬೇಕು? ಉತ್ತರ ಆಗಿದೆ, ಯಾರಿಗೆ ಜ್ಞಾನದ ನೃತ್ಯ ಮಾಡೋದಕ್ಕೆ ಬರ್ತದೆಯೋ ಅಂತಹ ಜ್ಞಾನ ನೃತ್ಯ ಮಾಡುವ ಮಕ್ಕಳು ತಂದೆಯ ಸಮ್ಮುಖದಲ್ಲಿದ್ದಾಗ ತಂದೆಯ ಜ್ಞಾನ ಮುರುಳಿಯೂ ಸಹ ಅದೇ ರೀತಿ ಬಾಬಾ ನುಡಿಸ್ತಾರೆ. ಒಂದು ವೇಳೆ ಯಾರಾದರೂ ಸಮ್ಮುಖದಲ್ಲಿ ಕುಳಿತು ಬುದ್ಧಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ರೆ ಈ ಮಗು ಏನನ್ನೂ ತಿಳ್ಕೊಂಡಿಲ್ಲ ಅಂತ ಬಾಬುವ್ರಿಗೆ ಗೊತ್ತಾಗ್ತದೆ. ತಂದೆಯು ಬ್ರಾಹ್ಮಣಿಯರಿಗೂ ಹೇಳ್ತಾರೆ, ನೀವು ತಂದೆಯ ಮುಂದೆನೂ ಆಕಳಿಸುವಂತ ಮಕ್ಕಳನ್ನು ಕರ್ಕೊಂಡು ಬರಬಾರ್ದು. ಮಕ್ಕಳಿಗೆ ಇಂತಹ ತಂದೆ ಸಿಕ್ಕಿದ್ದಾರೆ ಅಂದಮೇಲೆ ಖುಷಿಯಲ್ಲಿ ನೃತ್ಯ ಮಾಡಬೇಕು. ಮುರುಳಿಯ ಗೀತ ದೂರ ದೇಶದಲ್ಲಿರೋರು, ದೂರ ದೇಶದ ವಾಸಿ ತಂದೆ ಅಂತ ಭಕ್ತಿಯಲ್ಲಿ ಹೇಳ್ತಾರೆ. ಪರಲೋಕದಲ್ಲಿರೋ ತಂದೆ ಅಂತ ಕ್ರಿಶ್ಚಿಯನ್ರು ಪ್ರಾರ್ಥನೆ ಮಾಡ್ತಾರೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು, ಗೀತೆಯನ್ನು ಕೇಳಿದ್ದೀರಲ್ವಾ? ಆತ್ಮಿಕ ಮಕ್ಕಳಿಗೆ ತಿಳಿದಿದೆ, ಆತ್ಮಿಕ ತಂದೆಯು ಯಾರನ್ನು ನಾವು ನೆನಪು ಮಾಡ್ತಾ ಬಂದಿದ್ವಿ, ದುಃಖಾರ್ಥ ಸುಖಕರ್ತ ಅಥವಾ ನೀವೇ ಮಾತ್ಪಿತ, ಪುನಃ ಬಂದು ನಮಗೆ ಅಪಾರ ಸುಖವನ್ನ ಕೊಡಿ ಎಂದು ನಾವು ದುಃಖಿಯಾಗಿದ್ದೇವೆಂದು. ಇಡೀ ಪ್ರಪಂಚ ಈಗ ದುಃಖಿಯಾಗಿದೆ. ಏಕೆಂದ್ರೆ ಇದು ಕಲಿಯುಗಿ ಹಳೆಯ ಪ್ರಪಂಚ ಆಗಿದೆ. ಎಷ್ಟು ಸುಖವು ಹೊಸ ಪ್ರಪಂಚ ಹೊಸ ಮನೆಯಲ್ಲಿರುವುದು ಅಷ್ಟು ಹಳೆಯ ಪ್ರಪಂಚ ಹಳೆಯ ಮನೆಯಲ್ಲಿರಲು ಸಾಧ್ಯ ಇಲ್ಲ. ನೀವು ಮಕ್ಕಳು ಈಗ ತಿಳ್ಕೊಂಡಿರಿ, ನಾವು ವಿಶ್ವದ ಮಾಲೀಕರು, ಆದಿ ಸನಾತನ ದೇವಿ ದೇವತೆಗಳಾಗಿದ್ವಿ. ನಾವೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತೇವೆ. ತಂದೆಯೂ ಈ ಮಾತು ತಿಳಿಸ್ತಾರೆ, ಮಕ್ಕಳೇ ನಾವೆಷ್ಟು ಜನ್ಮಗಳು ಪಾತ್ರ ಮಾಡ್ತಾ ಪಾತ್ರವನ್ನ ಮಾಡ್ತೇವೆ. ನೀವು ತಮ್ಮ ಜನ್ಮಗಳನ್ನ ಅರ್ಥಕೊಂಡಿಲ್ಲ, ಎಷ್ಟು ಜನ್ಮಗಳ ಪಾತ್ರ ಇದೆ ಅಂತ ನೀವು ತಿಳ್ಕೊಂಡಿಲ್ಲ ಅಂತ ಬಾಬಾ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಪುನರ್ಜನ್ಮ ಅಂತ ಮನುಷ್ಯರು ಹೇಳ್ತಾ ಬಂದರೆ, ಅಂದ್ರೆ ಒಂದೊಂದು ಪುನರ್ಜನ್ಮ ಎಷ್ಟು ವರ್ಷಗಳಿರ್ಬೋದು? ಹಾಗಾದ್ರೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳ ಲೆಕ್ಕ ಇದ್ರೆ ಸೃಷ್ಟಿ ಚಕ್ರವು ಬಹಳ ದೊಡ್ಡದಾಗ್ಬಿಡ್ತಿತ್ತು ಹಿಸ್ಟ್ರಿ. ಆದ್ರೆ ನೀವು ಮಕ್ಕಳು ಈಗ ತಿಳ್ಕೊಂಡಿರಿ, ನಾವು ಆತ್ಮಗಳ ತಂದೆ ನಮ್ಗೆ ಓದಿಸ್ಲಿಕ್ಕೆ ಬಂದರೆ ಇಷ್ಟೆಲ್ಲ ಅಜ್ಞಾನ ಮಾತುಗಳು ಬಾಬಾ ಎಷ್ಟು ಸ್ಪಷ್ಟ ಮಾಡಿ ಎಜುಕೇಶನ್ ಕೊಡ್ತಾರೆ. ನಾವು ಸಹ ದೂರ ದೇಶದ ನಿವಾಸಿಗಳಾಗಿದ್ವಿ, ನಾವು ಇಲ್ಲಿಯವರಂತೂ ಅಲ್ಲ, ಕೇವಲ ಇಲ್ಲಿ ಪಾತ್ರ ಅಭಿನಯಿಸ್ಲಿಕ್ಕೆ ಬಂದೇವೆ. ತಂದೆಯೂ ಸಹ ನಾವು ಪರಂಧಾಮದಲ್ಲಿ ತಂದೆಯನ್ನು ನಾವು ನೆನಪು ಮಾಡ್ತೇವೆ. ಈಗ ಈ ಪರದೇಶದಲ್ಲಿ ಬಂದಿದ್ದೇವೆ. ಶಿವ ತಂದೆಗೆ ಬಾಬಾ ಅರ್ಥಾತ್ ತಂದೆ ಅಂತನೂ ಕರೀತಾರೆ. ರಾವಣನಿಗೆ ಬಾಬಾ ಅಥವಾ ತಂದೆ ಅಂತ ಯಾರೂ ಹೇಳಲ್ಲ, ಭಗವಂತನಿಗೆ ತಂದೆ ಅಂತ ಹೇಳ್ತೀರಿ. ತಂದೆಯ ಮಹಿಮೆಯೇ ಬೇರೆಯಾಗಿದೆ. ಪಂಚವಿಕಾರಗಳಿಗೆ ಯಾರು ವಿಕಾರಗಳ ಮಹಿಮೆ ಮಾಡ್ತಾರೇನೋ? ದೇಹಾಭಿಮಾನವು ಅತಿ ದೊಡ್ಡ ರೋಗವಾಗಿದೆ. ನಾವು ದೇಹಿ ಅಭಿಮಾನಿಗಳಾದ್ರೆ ಯಾವುದೇ ಕಾಯಿಲೆ ಇರೋದಿಲ್ಲ ಮತ್ತು ನಾವು ವಿಶ್ವದ ಮಾಲೀಕರಾಗ್ತೇವೆ. ಈ ಮಾತುಗಳು ನಿಮ್ಮ ಬುದ್ಧಿಯಲ್ಲಿದೆ, ನಾವೇ ತಿಳ್ಕೊಂಡಿದ್ದೇವೆ. ಶಿವ ತಂದೆಯು ನಾವು ಆತ್ಮಗಳಿಗೆ ಓದಿಸ್ತಿದ್ದಾರೆ. ಯಾವುದೆಲ್ಲ ಅನೇಕ ಪ್ರಪಂಚದಲ್ಲಿ ಸತ್ಸಂಗಗಳಿದಾವಲ್ಲ, ಅಲ್ಲಿಯೂ ಸಹ ನಮಗೆ ಶಿವತಂದೆ ಬಂದು ರಾಜಯೋಗ ಕಲಿಸ್ತಿದ್ದಾರೆ, ರಾಜ್ಯ ಭಾಗ್ಯಕ್ಕೋಸ್ಕರ ಓದಿಸ್ತಿದ್ದಾರೆ ಅನ್ನೋ ಮಾತು ಎಲ್ಲಿ ತಿಳಿಸೋದಿಲ್ಲ, ಯಾರು ತಿಳ್ಕೊಂಡಿಲ್ಲ. ರಾಜರನ್ನಾಗಿ ಮಾಡೋರು ರಾಜರೇ ಬೇಕಲ್ವಾ? ಹಾಗೆ ಸರ್ಜನು ಓದಿಸಿ ತಮ್ಮ ಸಮಾನ ಸರ್ಜರ ಸರ್ಜನನ್ನಾಗಿ ಮಾಡ್ಕೊಳ್ತಾರೆ. ಅದರಿಂದ ಮನುಷ್ಯರು ಕೃಷ್ಣನಿಗೆ ಡಬಲ್ ಕಿರೀಟವನ್ನ ತೋರಿಸ್ತಾರೆ. ಆದ್ರೆ ಕೃಷ್ಣನು ಹೇಗೆ ಓದಿಸ್ತಾನೆ? ಕೃಷ್ಣನಿರೋಲ್ಲಿ ಜ್ಞಾನದ ಅಗತ್ಯ ಓದ್ ಓದಿಸ್ ಓದ್ಕೊಳ್ಳೋರು ಯಾರು ಇರಲ್ಲ. ಅವಶ್ಯವಾಗಿ ತಂದೆ ಸಂಗಮ್ ಯುಗದಲ್ಲಿ ಬರಬೇಕು, ಬಂದು ರಾಜಧಾನಿ ಸ್ಥಾಪನೆ ಮಾಡ್ತಾರೆ. ಆದ್ರೆ ತಂದೆಯು ಹೇಗೆ ಬರ್ತಾರೆ ಅನ್ನೋದು ನಿಮ್ಮ ವಿನಃ ಮತ್ಯಾರ ಬುದ್ಧಿಯಲ್ಲೂ ಈ ಜ್ಞಾನ ಇಲ್ಲ. ದೂರ ದೇಶದಿಂದ ತಂದೆ ಬಂದು ನಮ್ಗೆ ಓದಿಸ್ತಾರೆ, ರಾಜಯೋಗವನ್ನ ಕಲಿಸ್ತಿದ್ದಾರೆ. ತಂದೆ ತಿಳಿಸ್ಕೊಡ್ತಾರೆ, ನನಗೆ ಯಾವುದೇ ಪ್ರಕಾಶತೆಯ ಹಾಗೂ ರತ್ನ ಜಡಿತ ಕಿರೀಟ ಇರೋದಿಲ್ಲ. ಯಾಕೆಂದ್ರೆ ಶರೀರನೇ ಇಲ್ಲಲ್ವಾ ಬಾಬನಿಗೆ. ನಾನೆಂದು ರಾಜ್ಯ ಪದವಿಯನ್ನ ಪಡೆಯಲ್ಲ, ಡಬಲ್ ಕಿರೀಟಧಾರಿ ಆಗೋದಿಲ್ಲ, ನಿಮ್ಮನ್ನೇ ಮಾಡ್ತೇನೆ. ಒಂದು ವೇಳೆ ನಾನು ರಾಜನ ಆಗೋದಾಗಿದ್ರೆ ಮತ್ತೆ ಪ್ರಜೆನೂ ಆಗ್ಬೇಕಾಗಿತ್ತು. ಶರೀರ ಇದೆ, ಅಭೋಕ್ತ ಪರಮಾತ್ಮ ಶರೀರ ಇದೆ, ರಾಜ ಆಗಾರಂದ್ರೆ ಪುನರ್ಜನ್ಮದಲ್ಲಿ ಬಂದು ಸಾಧಾರಣ ಆಗ್ಬಿಡ್ತಿದ್ರು. ಅದಕ್ಕೆ ಬಾಬಾ ಹೇಳ್ತಾರೆ, ನಂಗೆ ಶರೀರ ಇಲ್ಲ. ಭಾರತವಾಸಿಗಳು ರಾಜರಾಗಿದ್ರು ಸತ್ಯುಗದಲ್ಲಿ, ಈಗ ಪ್ರಜೆಗಳಾಗಿದ್ದಾರೆ. ನೀವು ಸಹ ಡಬಲ್ ಕಿರೀಟಧಾರಿಗಳಾಗ್ತೀರಿ ಅಂದಾಗ ನಿಮ್ಮನ್ನು ಆ ರೀತಿ ಮಾಡೋರು ಸಹ ಡಬಲ್ ಕಿರೀಟಧಾರಿಯಾಗಿರ್ಬೇಕು, ಮತ್ತು ಅವ್ರ ಜೊತೆ ನಿಮ್ಮ ಬುದ್ಧಿಯೋಗವೂ ಇರಬೇಕು. ಯಾರು ಹೇಗೆ ಇರೋರೋ ಅದೇ ರೀತಿ ತಮ್ಮ ಸಮಾನ ಮಾಡ್ಕೊಳ್ತಾರಲ್ವ. ಸನ್ಯಾಸಿಗಳು ಪ್ರಯತ್ನ ಪಟ್ಟು ಸನ್ಯಾಸಿಗಳನ್ನಾಗಿ ಮಾಡ್ತಾರೆ. ನೀವು ಗೃಹಸ್ಥಿಗಳು, ಅವರು ಸನ್ಯಾಸಿಗಳು ಅಂದಮೇಲೆ ನೀವು ಅವರನ್ನು ಅನುಕರಣೆ ಮಾಡಲು ಹೇಗಾಗ್ತದೆ? ಇಂಥವರು ಶಿವಾನಂದರ ಅನುಯಾಯಿಗಳಾಗಿರ್ತಾರೆ ಅಂತ ಹೇಳ್ತಾರೆ. ಅನುಯಾಯಿ ಅಂದ್ರೆ ಅನುಕರಣೆ ಮಾಡುವಂಥವ್ರು. ಆದ್ರೆ ಅಲ್ಲಿ ಸನ್ಯಾಸಿ ಶಿವಾನಂದನವರು ಬಾಬನ ಕಾಲದ ಸನ್ಯಾಸಿ ಸ್ವಾಮಿಗಳು. ಆದ್ರೆ ಆ ಸನ್ಯಾಸಿಗಳು ತಲೆಯನ್ನು ಬೋಳ್ಸ್ಕೊಂಡು ಇರ್ತಾರೆ, ನೀವಂತೂ ಅವರನ್ನು ಅನುಕರಿಸೋದಿಲ್ಲ. ಅಂದ್ಮೇಲೆ ಮತ್ತೆ ನೀವು ಅನುಯಾಯಿ ಎಂದು ಹೇಗೆ ಹೇಳ್ತೀರಿ? ಅನುಯಾಯಿಗಳಂದ್ರೆ ಅವರು ಕೂಡ್ಲೆ ಅವರ ಸನ್ಯಾಸ ಆದಾಗ ಅವರು ಕಾವಿ ಬಟ್ಟೆ ವಸ್ತ್ರ ಬದಲಾಯಿಸ್ತಾರೆ, ವಸ್ತ್ರ ಬದಲಾಯಿಸಿ ಕಾವಿ ಬಟ್ಟೆ ಧರಿಸ್ತಾರೆ. ನೀವಂತೂ ಗೃಹಸ್ಥದಲ್ಲಿ ವಿಕಾರದಲ್ಲಿರ್ತೀರಿ ಅಂದಮೇಲೆ ನೀವು ಶಿವಾನಂದರ ಅನುಯಾಯಿಗಳೆಂದು ಕರೆಸ್ಕೊಳ್ಳಕ್ಕೆ ಹೇಗೆ ಸಾಧ್ಯ? ಗುರುವಿನ ಕರ್ತವ್ಯ ಆಗಿದೆ ಸದ್ಗತಿ ಮಾಡೋದು. ಇಂಥವರನ್ನು ನೆನಪು ಮಾಡಿ ಎಂದು ಗುರುಗಳು ಹೇಳಲ್ಲ, ಪರಮಾತ್ಮ ನೆನಪು ಮಾಡಿ ಆ ದಾರಿ ತೋರ್ಸಲ್ಲ. ಅಂದ್ಮೇಲೆ ಅವರು ಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿಧಾಮಕ್ಕಾಗಿ ಹೋಗ್ಲಿಕ್ಕೆ ಯುಕ್ತಿ ಬೇಕಾಗಿದೆ. ಮಕ್ಕಳಿಗೆ ಬಾಬಾ ಇಲ್ಲಿ ತಿಳಿಸ್ಕೊಡ್ತಾರೆ, ನಿಮ್ಮ ಮನೆಯೇ ಮುಕ್ತಿಧಾಮ ಅಥವಾ ನಿರಾಕಾರಿ ಪ್ರಪಂಚ ಆಗಿದೆ. ಆತ್ಮಕ್ಕೆ ನಿರಾಕಾರಿ ಆತ್ಮ ಎಂದು ಹೇಳೋದು. ಈ ಶರೀರವು ಪಂಚತತ್ವಗಳಿಂದ ಮಾಡಲ್ಪಟ್ಟಿದೆ. ಆತ್ಮಗಳು ಎಲ್ಲಿಂದ ಬರ್ತಾರೆ? ಪರಮಧಾಮ ನಿರಾಕಾರಿ ಪ್ರಪಂಚದಿಂದ. ಅಲ್ಲಿ ಬಹಳ ಆತ್ಮಗಳು ನಿವಾಸ ಮಾಡ್ತಾರೆ, ಅಲ್ಲಿ ಅನೇಕರು ಇರ್ತಾರೆ ಪರಮಧಾಮದಲ್ಲಿ. ಅದಕ್ಕೆ ಮಧುರ ಶಾಂತಿಯ ಮನೆ ಅಂತಲೂ ಹೇಳ್ತಾರೆ. ಅಲ್ಲಿ ಆತ್ಮಗಳು ಸುಖ ದುಃಖದಿಂದ ಭಿನ್ನ ಆಗಿರ್ತಾರೆ, ಯಾವುದೇ ಅನುಭವ ಇರಲ್ಲ. ಇದನ್ನು ಚೆನ್ನಾಗಿ ಪರಿಪಕ್ವವಾಗಿ ಮಾಡ್ಕೊಳ್ಬೇಕು, ಬುದ್ಧಿಯಲ್ಲಿ ಅರ್ಥ ಮಾಡ್ಕೋಬೇಕು. ನಾವು ಮಧುರ ಶಾಂತಿಧಾಮದ ನಿವಾಸಿಯಾಗಿದ್ದೇವೆ. ಇದು ನಾಟಕ, ಪಾತ್ರ ಅಭಿನಯಿಸೋ ನಾಟಕ ಶಾಲೆ. ನಾವಿಲ್ಲಿ ಪಾತ್ರ ಅಭಿನಯಿಸ್ಲಿಕ್ಕೆ ಬಂದಿದ್ದೇವೆ. ಈ ನಾಟಕ ಶಾಲೆಯಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ದೀಪಗಳಾಗಿವೆ. ಈ ನಾಟಕ ಶಾಲೆಯು ಎಷ್ಟು ಮೈಲುಗಳ ದೂರ ಇದೆ ಅನ್ನೋದು ಯಾರು ಎಣಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿಮಾನದಲ್ಲಿ ಹೋಗ್ತಾರೆ, ಆದ್ರೆ ಅಂತ್ಯವನ್ನ ಅವರು ಪಡಿಲಿಕ್ಕೆ ಸಾಧ್ಯ ಇಲ್ಲ. ಹಿಂತ್ ಅಂತ್ಯ ಪಡೆದು ವಾಪಸ್ ಹಿಂತಿರುಗಿ ಬರುವಷ್ಟು ಪೆಟ್ರೋಲ್ ಹಾಕ್ಕೊಳ್ಳಕ್ಕೂ ಆಗಲ್ಲ. ಎಷ್ಟು ದೂರ ಹೋಗೋದಕ್ಕೆ ಅಷ್ಟು ಸಾಧ್ಯ ಇಲ್ಲ. ಎಷ್ಟು ಮೈಲುಗಳವರೆಗೆ ಇದೆ ಅನ್ನೋದು ಅವರು ತಿಳಿಯಕ್ಕಾಗಲ್ಲ. ಸಮುದ್ರದ ಹಾಗೂ ಆಕಾಶ ತತ್ವದ ಅಂತ್ಯವನ್ನ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಈಗ ತಂದೆ ನಿಮಗೆ ತನ್ನ ಅಂತ್ಯ ಅರ್ಥಾತ್ ಪರಿಚಯವನ್ನು ತಿಳಿಸ್ತಿದ್ದಾರೆ. ಆತ್ಮವು ಈ ಆಕಾಶ ತತ್ವದಿಂದ ದೂರ ಹೋಗ್ತದೆ. ಎಷ್ಟು ತೀಕ್ಷ್ಣ ಹೋಗೋ ರಾಕೆಟ್ ಆಗಿದೆ. ನೀವು ಆತ್ಮಗಳು ಯಾವಾಗ ಪವಿತ್ರರಾಗುವಿರೋ ಆಗ ರಾಕೆಟ್ ರೀತಿಯಲ್ಲಿ ಹಾರ್ತಾ ಮೇಲೆ ಪರಂಧಾಮಕ್ಕೆ ಹೋಗ್ತೀರಿ. ಎಷ್ಟು ಚಿಕ್ಕ ರಾಕೆಟ್ ಆಗಿದೆ. ಸೂರ್ಯ ಚಂದ್ರರಿಗಿಂತಲೂ ದೂರ ಮೂಲವತನಕ್ಕೆ ಹೋಗ್ತೀರಲ್ವಾ? ಸೂರ್ಯ ಚಂದ್ರರ ಅಂತ್ಯವನ್ನ ತಲುಪಲು ಬಹಳ ಪ್ರಯತ್ನ ಪಡ್ತಾರೆ. ದೂರದ ನಕ್ಷತ್ರಗಳು ಇತ್ಯಾದಿ ಗ್ರಹಗಳು ಎಷ್ಟು ಚಿಕ್ಕದಾಗಿ ಕಾಣ್ತವೆ, ವಾಸ್ತವದಲ್ಲಿ ದೊಡ್ಡ ಗಾತ್ರದಲ್ಲಿರ್ತವೆ. ಹೇಗೆ ನೀವು ಪತಂಗಗಳನ್ನು ಹಾರಿಸ್ತೀರಿ, ಗಾಳಿಪಟ, ಅವು ಮೇಲೆ ಹೋದಂತೆ ಚಿಕ್ಕ ಚಿಕ್ಕದಾಗಿ ಕಾಣ್ತವೆ. ತಂದೆಯು ಇಲ್ಲಿ ತಿಳಿಸ್ತಾರೆ, ನೀವು ಆತ್ಮಗಳಂತೂ ಎಲ್ಲದಕ್ಕಿಂತ ಅತಿ ಸೂಕ್ಷ್ಮವಾಗಿದ್ದೀರಿ. ಒಂದು ಜ್ಯೋತಿ ಒಂದು ಸೆಕೆಂಡಲ್ಲಿ ಒಂದು ಶರೀರ ಬಿಟ್ಟು ಇನ್ನೊಂದು ಗರ್ಭದಲ್ಲಿ ಹೋಗಿ ಪ್ರವೇಶ ಮಾಡ್ತದೆ ಆತ್ಮ. ಯಾರ ಕರ್ಮಗಳ ಲೆಕ್ಕಾಚಾರ ಲಂಡನ್ನಲ್ಲಿ ಇದೆಯಪ್ಪ ಅಂದ್ರೆ ಸೆಕೆಂಡಲ್ಲಿ ಆತ್ಮ ಲಂಡನ್ನಿಗೆ ಹೋಗಿ ಗರ್ಭದಲ್ಲಿ ಪ್ರವೇಶ ಮಾಡಿ ಜನ್ಮ ಪಡೀತಾರೆ. ಸೆಕೆಂಡಲ್ಲಿ ಜೀವನ್ ಮುಕ್ತಿ ಅಂತ ಗಾಯನ ಇದೆ ಅಲ್ವಾ? ಮಗುವು ಗರ್ಭದಿಂದ ಹೊರಬಂದು ಜನ್ಮ ಪಡೀತು, ಮಾಲೀಕ ಆಯ್ತು, ವಾರಸುದಾರನಾಯ್ತು. ನೀವು ಮಕ್ಕಳು ಸಹ ತಂದೆಯ ತಂದೆಯನ್ನ ಅರ್ಥಕೊಂಡಿದ್ದಕ್ಕೆ ವಿಶ್ವದ ಮಾಲೀಕರಾಗುವಿರಿ. ಬೇಹದ್ದಿನ ತಂದೆಯೇ ಬಂದು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಶಾಲೆಯಲ್ಲಿ ಬ್ಯಾರಿಸ್ಟರ್ ಓದಿದ್ರೆ ಬ್ಯಾರಿಸ್ಟರ್ ಆಗ್ತಾರೆ. ನೀವಿಲ್ಲಿ ಡಬಲ್ ಕಿರೀಟಧಾರಿಗಳಾಗಲು ಓದ್ತಾ ಇದ್ದೀರಿ. ಒಂದ್ ವೇಳೆ ಉತ್ತೀರ್ಣರಾಗ್ತೀರಂದ್ರೆ ಅವಶ್ಯವಾಗಿ ಡಬಲ್ ಕಿರೀಟಧಾರಿಗಳಾಗ್ತೀರಿ. ಆದ್ರೆ ಸ್ವರ್ಗದಲ್ಲಂತೂ ಅವಶ್ಯವಾಗಿ ಬರ್ತಾರೆ. ನಿಮ್ಗೀಗ ತಿಳಿದಿದೆ, ತಂದೆ ಸಹ ಅಲ್ಲಿಯೇ ಇರ್ತಾರೆ. ಓ ಗಾಡ್ ಫಾದರ್ ಅಂತ ಹೇಳ್ದಾಗ್ಲೂ ದೃಷ್ಟಿ ಮೇಲೆ ಹೋಗ್ತದೆ. ಪರಂಪಿತ ಪರಮಾತ್ಮನಿದ್ದಾರೆ ಅಂದ್ಮೇಲೆ ಅವ್ರ ಪಾತ್ರನೂ ಇರ್ಬೇಕಲ್ವಾ? ಈಗ ಪಾತ್ರ ಅಭಿನಯಿಸ್ತಿದ್ದಾರೆ. ಅವರಿಗೆ ಹೂದೋಟದ ಮಾಲೀಕ ಅಂತನೂ ಹೇಳ್ತಾರೆ ಪರಮಾತ್ಮನಿಗೆ. ಪರಮಾತ್ಮ ಈಗ ಈ ಜಗತ್ತಲ್ಲಿ ಬಂದು ಪಾತ್ರ ಮಾಡ್ತಿದ್ದಾರೆ. ಈಗ ಆತ್ಮಗಳನ್ನ ಮುಳ್ಳುಗಳಿಂದ ಹೂಗಳ ಸಮಾನ ಮಾಡ್ತಿದ್ದಾರೆ ಅಂದಾಗ ನೀವು ಮಕ್ಕಳಿಗೆ ಎಷ್ಟು ಖುಷಿ ಇರ್ಬೇಕು. ಮುಳ್ಳಂದ್ರೆ ವಿಕಾರಿ, ಹೂವಂದ್ರೆ ಪವಿತ್ರರನ್ನಾಗಿ ಬಾಬಾ ಮಾಡ್ತಿದ್ದಾರೆ. ತಂದೆ ಈ ಪರದೇಶದಲ್ಲಿ ಬಂದರೆ, ದೂರ ದೇಶದಲ್ಲಿರೋರು ಪರದೇಶದಲ್ಲಿ ಬಂದ್ರು, ದೂರ ದೇಶದ ನಿವಾಸಿಯೋ ತಂದೆ ಆಗಿದ್ದಾರೆ ಮತ್ತು ಆತ್ಮಗಳು ಅಲ್ಲಿಯ ನಿವಾಸಿಗಳು. ಇಲ್ಲಿ ಪಾತ್ರ ಅಭಿನಯಿಸ್ಲಿಕ್ಕೆ ಬಂದಿರಿ. ಪರದೇಶದ ಅರ್ಥವನ್ನ ಯಾರೂ ತಿಳ್ಕೊಂಡಿಲ್ಲ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಏನೇನ್ ಕೇಳ್ತಾರೆ ಅದನ್ನು ಸತ್ಯ ಸತ್ಯ ಅಂದು ಹೇಳ್ತಾ ಇರ್ತಾರೆ. ನೀವು ಮಕ್ಕಳಿಗೆ ತಂದೆ ಎಷ್ಟು ಚೆನ್ನಾಗಿ ಜ್ಞಾನ ಸ್ಪಷ್ಟ ಸರಳ ಇಲ್ಲಿ ಓದಿಸ್ತಿದ್ದಾರೆ. ಆತ್ಮ ಅಪವಿತ್ರ ಆಗಿರುವ ಕಾರಣ ಪರಂಧಾಮಕ್ಕೆ ಹಾರ್ಲಿಕ್ಕಾಗಲ್ಲ, ಪವರ್ಲೆಸ್. ಪವಿತ್ರರಾಗದೆ ಹಿಂತಿರುಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ತಂದೆಯೊಬ್ಬರಿಗೆ ಪತಿತಾತ್ಮಗಳನ್ನ ಪಾವನ ಮಾಡೋನು ಅಂತ ಕರೀತಾರೆ. ಅವರು ಸಂಗಮ್ ಯುಗದಲ್ಲೇ ಬರೋದು ಈ ಕಾರ್ಯ ಮಾಡ್ಲಿಕ್ಕೆ. ಅಂದಾಗ ನಿಮ್ಗೆ ಎಷ್ಟು ಖುಷಿ ಇರ್ಬೇಕು. ತಂದೆ ನಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡ್ತಿದ್ದಾರೆ. ಇದಕ್ಕಿಂತ ಶ್ರೇಷ್ಠ ಪದವಿ ಮತ್ಯಾವುದಿಲ್ಲ. ತಂದೆ ತಿಳಿಸ್ತಾರೆ, ನಾನು ಡಬಲ್ ಕಿರೀಟಧಾರಿ ಆಗೋದಿಲ್ಲ. ನಾನು ಒಂದೇ ಬಾರಿ ಪರದೇಶ ಪರಂಧಾಮದಿಂದ ಪರಶರೀರ ಬ್ರಹ್ಮನಲ್ಲಿ ಈ ದಾ ದಾದಾನಲ್ಲಿ ಬರ್ತೇನೆ. ಈ ಬ್ರಹ್ಮ ದಾದಾರವರು ಸಹ ಹೇಳ್ತಾರೆ, ನಾನು ಶಿವನಲ್ಲ, ನನಗೆ ಲೌಕಿಕದಲ್ಲಿ ಲಕ್ಕಿ ರಾಜ್ ಎಂದು ಹೇಳ್ತಿದ್ರು. ನಂತರ ಶಿವಬಾಬವ್ರಿಗೆ ಸಮರ್ಪಣೆ ಆದ ನಂತರ ಶಿವಬಾಬಾ ನನಗೆ ಬ್ರಹ್ಮ ಎಂದು ಹೆಸರಿಟ್ರು. ಇವರಲ್ಲಿ ಬಾಬಾ ಹೇಳ್ತಾರೆ, ನಾನು ಈ ಬ್ರಹ್ಮನಲ್ಲಿ ಪ್ರವೇಶ ಮಾಡಿ ತಿಳಿಸ್ತೇನೆ, ನೀವೆಲ್ಲರೂ ತಮ್ಮ ಜನ್ಮಗಳ ರಹಸ್ಯವನ್ನ ತಿಳ್ಕೊಂಡಿಲ್ಲ. ಎಂಬತ್ನಾಲ್ಕು ಜನ್ಮಗಳ ಲೆಕ್ಕ ಇರ್ಬೇಕಲ್ವಾ? ಮನುಷ್ಯರಂತೂ ಎಂಬತ್ನಾಲ್ಕು ಲಕ್ಷ ಜನ್ಮ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಇದು ಅಸಾಧ್ಯವಾಗಿದೆ. ಎಂಬತ್ನಾಲ್ಕು ಲಕ್ಷ ಜನ್ಮ ರಹಸ್ಯವನ್ನ ತಿಳಿಸೋದ್ರಲ್ಲಿ ಸಾವಿರಾರು ವರ್ಷಗಳ ಹಿಡಿಸೋದು, ಅದು ನೆನಪಿರ್ಲಿಕ್ಕೂ ಸಾಧ್ಯ ಇಲ್ಲ. ಪಶು ಪಕ್ಷಿಗಳು ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದ್ಬಿಡ್ತವೆ. ಮನುಷ್ಯನ ಜನ್ಮನೇ ದುರ್ಲಭ ಗಾಯನ ಇದೆ, ಅದರದೆಲ್ಲ ಅಜ್ಞಾನ. ಏಕೆಂದ್ರೆ ಪ್ರಾಣಿ ಪಕ್ಷಿಗಳು ಜ್ಞಾನವನ್ನ ತಿಳ್ಕೊಳಕ್ ಸಾಧ್ಯ ಇಲ್ಲ. ತಂದೆ ಬಂದು ನಿಮ್ಗೆ ಜ್ಞಾನವನ್ನ ಕೊಡ್ತಿದ್ದಾರೆ. ಸ್ವಯಂ ತಂದೆನೇ ತಿಳಿಸ್ತಾರೆ, ಮಕ್ಕಳೇ ನಾನು ರಾವಣ ರಾಜ್ಯದಲ್ಲಿ ಬರ್ತೇನೆ. ಮಾಯೆ ನಿಮ್ಮನ್ನೆಷ್ಟು ಕಲ್ಲು ಬುದ್ಧಿಯವರನ್ನಾಗಿ ಮಾಡ್ಬಿಟ್ಟಿದೆ. ಈಗ ಪುನಃ ತಂದೆಯು ನಿಮ್ಮನ್ನು ಪಾರಸ ಬುದ್ಧಿ ವಜ್ರ ಸಮಾನ ಬುದ್ಧಿ ಜ್ಞಾನಿ ಮಾಡ್ತಿದ್ದಾರೆ. ಇಳಿಯುವ ಕಲೆಯಲ್ಲಿ ನೀವು ಕಲ್ಲು ಬುದ್ಧಿ ಆಗ್ಬಿಟ್ರಿ ಪುನರ್ಜನ್ಮದಲ್ಲಿ. ಈಗ ಪುನಃ ತಂದೆ ಏರುವ ಕಲೆಯಲ್ಲಿ ಆತ್ಮವನ್ನ ಮೇಲ್ಮಟ್ಟಕ್ಕೆ ಕರ್ಕೊಂಡೋಗ್ತಾರೆ. ಅದು ಅವರವರ ಪುರುಷಾರ್ಥ ನಂಬರ್ ವಾರ್ ಇರ್ತಾರಲ್ವಾ. ಪ್ರತಿಯೊಬ್ರು ತಮ್ಮ ಪುರುಷಾರ್ಥದಿಂದ ಇದೆಲ್ಲ ಜ್ಞಾನ ತಿಳ್ಕೊಳ್ಬಹುದು. ಮುಖ್ಯ ಮಾತು ನೆನಪು ಮಾಡೋದು, ಶಿವಬಾಬುರ್ ಸ್ಮೃತಿ. ರಾತ್ರಿ ಮಲಗುವಾಗೂ ಸಹ ಇದೇ ಚಿಂತನೆ ಮಾಡಿ, ಬಾಬಾ ನಾವು ತಮ್ಮ ನೆನಪಿನಲ್ಲಿ ಮಲಗುತ್ತೇವೆ ಅಂದ್ರೆ ನಾವೀ ಶರೀರವನ್ನ ಬಿಟ್ಟು ತಮ್ಮ ಬಳಿಗೆ ಬರ್ತೇವೆ. ಹೀಗೆ ತಂದೆಯನ್ನು ಸ್ಮೃತಿ ಮಾಡ್ತಾ ಮಲಗ್ರಿ. ಆಗ ನೋಡಿ ಎಷ್ಟು ಆನಂದ ಆಗುವುದು. ಸಾಕ್ಷಾತ್ಕಾರವೂ ಆಗುವ ಸಾಧ್ಯತೆ ಇದೆ. ಆದ್ರೆ ಈ ಸಾಕ್ಷಾತ್ಕಾರ ಮೊದಲಾದವರಲ್ಲಿ ಖುಷಿ ಖುಷಿಯಾಗಿ ಆಗ್ಬಿಡೋದಲ್ಲ. ಬಾಬಾ ನಾವಂತೂ ತಮ್ಮನ್ನೇ ನೆನಪು ಮಾಡ್ತೇವೆ, ತಮ್ಮ ಬಳಿ ಬರ್ಲಿಕ್ಕೆ ಬಯಸ್ತೇವೆ ಎಂದು ತಂದೆಯ ನೆನಪು ಮಾಡ್ತಾ ನೀವು ಬಹಳ ಆರಾಮಾಗಿ ಪರಂಧಾಮಕ್ಕೆ ಹೊರಟೋಗ್ತೀರಿ. ಸೂಕ್ಷ್ಮವತನದಲ್ಲಿಯೂ ಹೋಗ್ಬಹುದು, ಮೂಲವತನಕ್ಕೂ ಹೋಗಲಂತ ಹೋಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಇನ್ನು ಹಿಂತಿರುಗಿ ಹೋಗುವ ಸಮಯ ಎಲ್ಲಿ ಬಂದಿದೆ ವಾಪಸ್ ಹೋಗೋ ಟೈಮ್? ಹಾ, ಬಿಂದುವಿನ ಸಾಕ್ಷಾತ್ಕಾರ ಆಯ್ತಂದ್ರೆ ಚಿಕ್ಕ ಚಿಕ್ಕ ಆತ್ಮಗಳ ವೃಕ್ಷವು ಕಾಣಿಸ್ಕೊಳ್ತದೆ. ಪರಂಧಾಮ ಹೇಗಿರ್ತದೆ ಅಂತ ಇಲ್ಲಿಯೇ ನಾವು ಅದನ್ನ ಅನುಭವ ಮಾಡ್ತೇವೆ. ಹೇಗೆ ನಿಮ್ಗೆ ವೈಕುಂಠದ ಸಾಕ್ಷಾತ್ಕಾರ ಆಯ್ತಲ್ವಾ, ಆದಿಯಲ್ಲಿರೋ ಮಕ್ಕಳಿಗೆ ಸಾಕ್ಷಾತ್ಕಾರವಾದ ಮಾತ್ರಕ್ಕೆ ನೀವು ವೈಕುಂಠದಲ್ಲಿ ಹೋಗ್ಬಿಡೋದಿಲ್ಲ. ಅದಕ್ಕಾಗಿ ಮತ್ತೆ ಪುರುಷಾರ್ಥದ ಪರಿಶ್ರಮ ಮಾಡ್ಬೇಕು. ನೀವು ಮೊಟ್ಟ ಮೊದಲಿಗೆ ಮಧುರ ಮನೆಗೆ ಹೋಗ್ತೀರಿ. ಅಲ್ಲಿ ಆತ್ಮರು ಪಾತ್ರವನ್ನ ಅಭಿನಯಿಸೋದ್ರಿಂದ ಮುಕ್ತ ಪಾತ್ರ ಅಭಿನಯಿಸೋದ್ರಿಂದ ಮುಕ್ತ ಆಗಿರ್ತಾರೆ. ಎಲ್ಲಿಯವರೆಗೆ ಆತ್ಮ ಪವಿತ್ರ ಆಗೋದಿಲ್ವೋ ಅಲ್ಲಿಯವರೆಗೆ ವಾಪಸ್ ಮನೆಗೆ ಹೋಗ್ಲಿಕ್ಕಾಗಲ್ಲ. ಬಾಕಿ ಸಾಕ್ಷಾತ್ಕಾರದಿಂದ ಸಿಗೋದೇನೂ ಇಲ್ಲ. ಮೀರಾ, ಕೃಷ್ಣನ ಭಕ್ತಳು ಮೀರನ್ಗೆ ಸಾಕ್ಷಾತ್ಕಾರ ಆಯ್ತು. ಆದ್ರೆ ವೈಕುಂಠದಲ್ಲಿ ಹೋದ್ರೇನು? ವೈಕುಂಠವು ಸತ್ಯುಗದಲ್ಲೇ ಇರುತ್ತದೆ. ನೀವೀಗ ವೈಕುಂಠದ ಮಾಲೀಕರಾಗಲು ತಯಾರಿ ಮಾಡ್ಕೊಳ್ತಿದ್ದೀರಿ. ತಂದೆಯು ಧ್ಯಾನದಲ್ಲಿ ಹೋಗಲು ಬಿಡಲ್ಲ, ಧ್ಯಾನಾವಸ್ಥೆಯಲ್ಲಿ ಹೋಗ್ತಾರೆ. ಅದು ಪುರುಷಾರ್ಥ ಅಲ್ಲ, ಯೋಗ ಅಲ್ಲ. ಏಕೆಂದ್ರೆ ನೀವೀಗ ಶಿಕ್ಷಣ ಓದ್ಬೇಕಲ್ವಾ, ತಂದೆ ಬಂದು ಓದಿಸ್ತಿದ್ದಾರೆ, ಸರ್ವರ ಸದ್ಗತಿ ಮಾಡ್ತಾರೆ. ವಿನಾಶವು ಸಮ್ಮುಖದಲ್ಲಿದೆ. ಬಾಕಿ ಅಸುರರು ದೇವತೆಗಳ ಯುದ್ಧ ಅಂತೂ ಇಲ್ಲ. ಅವರು ಪರಸ್ಪರ ನಿಮ್ಗಾಗೆ ಹೊಡೆದಾಡ್ತಿದ್ದಾರೆ, ಅಂದ್ರೆ ಅನ್ಯ ಧರ್ಮದವರು. ಆಗ ವಿನಾಶ ಆಗ್ತದೆ, ಪುನಃ ಒಂದೇ ದೇವತಾ ಧರ್ಮ ಸ್ಥಾಪನೆ ಆಗ್ತದೆ. ಅದಕ್ಕೆ ಅಸುರರು ಯುದ್ಧ ಮಾಡೋದು ಹೊರಗೆ ಕಲಿಯುಗದವರು, ಅದರಲ್ಲೂ ಕಲ್ಯಾಣ ಇದೆ. ಬಾಬಾ ಹೇಳ್ತಾರೆ ಅಸುರರು ದೇವತೆಗಳು ಯುದ್ಧ ಆ ಥರ ನಡೆದಿಲ್ಲ, ದೇವತೆಗಳು ಇರಲ್ಲ, ಅಸುರರಿರಲ್ಲ. ಏಕೆಂದ್ರೆ ಈಗ ನಿಮ್ಗೆ ಹೊಸ ಪ್ರಪಂಚ ಬೇಕು, ಮಾಯೆಯ ಜೊತೆ ನಿಮ್ಮ ಯುದ್ಧ ಇದೆ. ನೀವು ಬಹಳ ಪ್ರಸಿದ್ಧ ಯೋಧರಾಗಿರಿ, ಆದ್ರೆ ದೇವಿಯರಿಗೆ ಎಷ್ಟೊಂದು ಗಾಯನ ಏಕೆ ಇದೆ ಅನ್ನೋದು ಯಾರು ತಿಳ್ಕೊಂಡಿಲ್ಲ. ನೀವೀಗ ಭಾರತವನ್ನ ಯೋಗ ಬಲದಿಂದ ಸ್ವರ್ಗ ಮಾಡ್ತೀರಿ. ಈಗ ನಿಮ್ಗೆ ತಂದೆ ಸಿಕ್ಕಿದ್ದಾರೆ, ತಂದೆ ತಿಳಿಸ್ತಾ ಇದ್ದಾರೆ ಜ್ಞಾನದಿಂದ ಹೊಸ ಪ್ರಪಂಚ ಸ್ಥಾಪನೆ ಆಗೋದು. ಈ ಲಕ್ಷ್ಮೀ ನಾರಾಯಣರೇ ಹೊಸ ಪ್ರಪಂಚದ ಮಾಲೀಕರಾಗಿರ್ತಾರೆ. ಈಗ ಕಲಿಯುಗ ಹಳೆ ಪ್ರಪಂಚ ಆಗಿದೆ. ಅಣುವಸ್ತ್ರಗಳ ಮೂಲಕ ಹಳೆಯ ಪ್ರಪಂಚ ವಿನಾಶ ಕಲ್ಪದ ಹಿಂದೆಯೂ ಆಗಿತ್ತು, ಈಗನೂ ಆಗೋದೆ. ಮಹಾಭಾರತ ಯುದ್ಧ ನಡೆದಿತ್ತು. ಆ ಸಮಯದಲ್ಲಿ ತಂದೆ ರಾಜಯೋಗವನ್ನ ಕಲಿಸಿದ್ರು, ಅದೇ ಗೀತಾ ಜ್ಞಾನ. ಅದೇ ರೀತಿಯಲ್ಲಿ ಈಗಲೂ ತಂದೆ ಸಮ್ಮುಖದಲ್ಲಿ ರಾಜಯೋಗ ಕಲಿಸ್ತಿದ್ದಾರೆ. ತಂದೆಯೇ ನಿಮ್ಗೆ ಸತ್ಯವನ್ನ, ಸತ್ಯ ಜ್ಞಾನ ತಿಳಿಸೋದು. ಸತ್ಯ ತಂದೆ ಇಲ್ಲಿ ಬಂದರೆ ಅದರಿಂದ ನೀವು ಸದಾ ಖುಷಿಯಲ್ಲಿ ನೃತ್ಯ ಮಾಡ್ತಾ ಇರ್ರಿ. ಇದು ಜ್ಞಾನದ ನೃತ್ಯ ಆಗಿದೆ. ಅಂದಾಗ ಯಾರಿಗೆ ಜ್ಞಾನದ ನೃತ್ಯದಲ್ಲಿ ಆಸಕ್ತಿ ಇದೆಯೋ ಅವರೇ ಸಮ್ಮುಖದಲ್ಲಿ ಕೂತ್ಕೊಳ್ತಾರೆ. ಯಾರಿಗೆ ಅರ್ಥ ಆಗೋದಿಲ್ವೋ ಅವರಿಗೆ ಆಕಳಿಕೆ ತೂಕಳಿಕೆ ಬರ್ತದೆ. ಇವ್ರು ಏನನ್ನು ಅರ್ಥ ಮಾಡ್ಕೊಂಡಿಲ್ಲ, ಆದ್ರಿಂದಲೇ ಇವರಿಗೆ ಆಕಳಿಕೆ ಬರ್ತದೆ ಅಂತ ಬಾಬಾನಿಗೆ ಗೊತ್ತಾಗ್ಬಿಡ್ತದೆ. ಜ್ಞಾನ ಅರ್ಥ ಮಾಡಿಕೊಳ್ಳದೆ ಇವರು ಆ ಕಡೆ ಈ ಕಡೆ ಬುದ್ಧಿ ನೋಡ್ತಾ ಇದ್ದಾರೆ. ನೀವು ಇಂಥವರನ್ನು ಕರೆ ತಂದಿರಿ ಅಂತ ತಂದೆನೋ ಬ್ರಾಹ್ಮಣಿಯರಿಗೆ ಹೇಳ್ತಾರೆ. ಯಾರು ಕಲಿತಿದ್ದಾರೆ ಮತ್ತು ಯಾರು ಕಲಿಸ್ತಾ ಇದ್ದಾರೆ ಅವರ ಸಮ್ಮುಖದಲ್ಲಿ ಕುತ್ಕೊಳ್ಬೇಕು. ಕಲಿಯೋ ಆಸಕ್ತಿ ಇರೋರು ಕಲಿಸೋ ತಂದೆ ಸಮ್ಮುಖದಲ್ಲಿ ಇರ್ಬೇಕು. ಅವರಿಗೆ ಖುಷಿ ಆಗ್ತಾ ಇರ್ತದೆ. ಇದು ಜ್ಞಾನ ನರ್ತನೆ ಆಗಿದೆ. ನಾವು ಸಹ ನೃತ್ಯ ಮಾಡ್ಬೇಕು, ಜ್ಞಾನದ ನೃತ್ಯ, ಬುದ್ಧಿಯ ನೃತ್ಯ. ಕೃಷ್ಣನಂತೂ ಜ್ಞಾನವನ್ನು ತಿಳಿಸೋದಿಲ್ಲ, ನೃತ್ಯನೋ ಮಾಡಲ್ಲ. ಇದು ಜ್ಞಾನದ ಮುರುಳಿ ಅಲ್ವಾ ಅಂದಾಗ ತಂದೆ ತಿಳಿಸ್ತಾರೆ, ರಾತ್ರಿ ಮಲಗುವ ಸಮಯದಲ್ಲಿ ತಂದೆಯನ್ನು ನೆನಪು ಮಾಡ್ತಾ ಸೃಷ್ಟಿ ಚಕ್ರವನ್ನು ಬುದ್ಧಿಯಲ್ಲಿ ನೆನಪು ಮಾಡ್ತಾ ಇರ್ರಿ. ಬಾಬಾ, ನಾವೀಗ ಈ ಶರೀರವನ್ನ ಬಿಟ್ಟು ತಮ್ಮ ಬಳಿ ಬರ್ತೇವೆ. ಹೀಗೆ ನೆನಪು ಮಾಡ್ತಾ ಮಾಡ್ತಾ ಮಲಗಿರಿ. ಆಗ ನೋಡಿ ಏನಾಗ್ತದೆ. ಆ ಯಜ್ಞ ಆದಿಯಲ್ಲಿ ಪ್ರಾರಂಭ ದಿನದಲ್ಲಿ ಕೆಲವರು ಶಾಂತಿಯಲ್ಲಿ ಒಂದು ಬುದ್ಧಿಯ ಏಕಾಂತದಲ್ಲಿ ಹೋಗ್ಬಿಡ್ತಿದ್ರು. ಇನ್ನು ಕೆಲವರು ನೃತ್ಯ ಮಾಡ್ತಿದ್ರು, ಧ್ಯಾನದಲ್ಲಿ ಹೊರಟೋಗ್ತಿದ್ರು. ಯಾರು ತಂದೆಯನ್ನೇ ಅರ್ಥಕೊಂಡಿಲ್ವೋ ಅವರು ಹೇಗೆ ನೆನಪು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಮನುಷ್ಯ ಮಾತ್ರರು ತಂದೆಯನ್ನೇ ಅರ್ಥಕೊಂಡಿಲ್ಲ ಅಂದಮೇಲೆ ತಂದೆಯನ್ನು ಹೇಗೆ ನೆನಪು ಮಾಡ್ಲಿಕ್ಕಾಗ್ತದೆ? ಅದರಿಂದಲೇ ತಂದೆ ಹೇಳ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಅದೇ ರೀತಿಯಲ್ಲಿ ನನ್ನನ್ನು ಯಾರೂ ತಿಳ್ಕೊಂಡಿಲ್ಲ. ಈಗ ನಿಮ್ಗೆ ಎಷ್ಟೊಂದು ಜ್ಞಾನ ತಿಳುವಳಿಕೆ ಬಂದಿದೆ. ನೀವು ಗುಪ್ತ ಯೋಧರಾಗಿರಿ. ಯೋಧರ ಹೆಸರನ್ನು ಕೇಳಿ ದೇವಿಯರಿಗೆ ಕತ್ತಿ ಬಾಣಗಳು ತೋರ್ಸರೆ. ನೀವು ಯೋಗ ಬಲದ ಯೋಧರಾಗಿದ್ದೀರಿ. ಯೋಗ ಬಲದಿಂದ ವಿಶ್ವದ ಮಾಲೀಕರಾಗುವಿರಿ. ಬಾಹುಬಲದಿಂದ ಬಲೆ ಯಾರೆಷ್ಟಾದ್ರೂ ಪ್ರಯತ್ನ ಪಡ್ಲಿ, ಆದ್ರೆ ವಿಜಯಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಯೋಗವು ಪ್ರಸಿದ್ಧಿಯಾಗಿದೆ. ಇದನ್ನು ತಂದೆಯೇ ಬಂದು ಕಲಿಸ್ಕೊಡ್ತಾರೆ. ಇದು ಸಹ ಯಾರಿಗೂ ಗೊತ್ತಿಲ್ಲ, ಪರಮಾತ್ಮನೇ ಬರ್ತಾನೆ, ರಾಜಯೋಗ ಕಲಿಸ್ತಾನೆ ಅನ್ನೋದು. ಶಿವಬಾಬಾ ಹೇಳ್ತಾರೆ, ಎದ್ದೇಳುವಾಗ, ಕುಳಿತಾಗ, ಓಡಾಡ್ತಾ ತಂದೆಯನ್ನು ನೆನಪು ಮಾಡ್ತಾ ಇರ್ರಿ. ಯೋಗವು ಹಿಡಿಸೋದಿಲ್ಲ. ಕೆಲವ್ರು ಹೇಳ್ತಾರೆ, ಯೋಗ ಶಬ್ದವನ್ನೇ ತೆಗೆದು ಹಾಕ್ಬಿಡಿ, ಮಕ್ಕಳು ತಂದೆಯನ್ನು ನೆನಪು ಮಾಡ್ತಾರಲ್ವ, ಹಾಗೆ ಶಿವ ತಂದೆ ತಿಳಿಸ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ನಾನೇ ಸರ್ವಶಕ್ತಿವಂತನಾಗಿದ್ದೇನೆ, ನನ್ನನ್ನು ನೆನಪು ಮಾಡೋದ್ರಿಂದ ನೀವು ಸತೋಪ್ರಧಾನರಾಗ್ತೀರಿ. ಯಾವಾಗ ಸತೋಪ್ರಧಾನರಾಗ್ಬಿಡ್ತೀರೋ ಆಗ ಆತ್ಮಗಳ ದಿಬ್ಬಣ ಮೆರವಣಿಗೆ ಪರಂಧಾಮ ಕಡೆ ಹೋಗ್ತದೆ. ಹೇಗೆ ನೊಣಗಳ ಹಿಂಡು ಹೋಗ್ತದೆ, ಸೊಳ್ಳೆದು ಎಲ್ಲ, ಹಾಗೆ ಇದು ಶಿವ ತಂದೆಯ ಮೆರವಣಿಗೆ ಆಗಿದೆ. ಶಿವ ತಂದೆ ಹಿಂದೆ ಎಲ್ಲ ಆತ್ಮಗಳು ಸಣ್ಣ ಸಣ್ಣ ಜ್ಯೋತಿಗಳು ಆ ಬಾಬಾ ಹೋಲಿಕೆ ಸೊಳ್ಳೆಗಳದ್ದು ಕೊಡ್ತಾರೆ, ಗುಂಪು ಗುಂಪು ಹೋಗ್ತಾರೆ. ಉಳಿದೆಲ್ಲ ಆತ್ಮಗಳ ಶರೀರ ಧರಿಸಿರೋ ಶರೀರಗಳೆಲ್ಲ ಇಲ್ಲಿಯೇ ವಿನಾಶ ಆಗ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಪುನಃ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ, ಧನ್ಯವಾದ. ಧಾರಣೆಗೋಸ್ಕರ ಮುಖ್ಯ ಸಾರ ಆಗಿದೆ. ರಾತ್ರಿ ಮಲಗುವ ಮೊದಲು ತಂದೆಯೊಂದಿಗೆ ಮಧುರಾತಿ ಮಧುರವಾದ ಮಾತುಗಳನ್ನಾಡ್ತಾ ಇರಬೇಕು. ಬಾಬಾ, ನಾವೀ ಶರೀರವನ್ನ ಬಿಟ್ಟು ತಮ್ಮ ಬಳಿ ಬರ್ತೇವೆ, ಹೀಗೆ ನೆನಪು ಮಾಡ್ತಾ ಮಲಗಬೇಕಾಗಿದೆ. ಸ್ಮೃತಿ ಮಾಡೋದೇ ಮುಖ್ಯವಾಗಿದೆ. ನೆನಪು ಸ್ಮೃತಿಯಿಂದಲೇ ವಜ್ರ ಸಮಾನ ಪಾರಸ ಬುದ್ಧಿ ಆಗುವಿರಿ. ಎರಡನೇದು, ಪಂಚವಿಕಾರಗಳ ಕಾಯಿಲೆಯಿಂದ ಮುಕ್ತರಾಗ್ಲಿಕ್ಕೆ ಆತ್ಮ ಅಭಿಮಾನಿಯಾಗಿ ಆಗುವ ಪುರುಷಾರ್ಥ ಮಾಡಬೇಕು.
ಅಪಾರವಾದ ಖುಷಿಯಲ್ಲಿರಬೇಕು. ಜ್ಞಾನ ನೃತ್ಯ ಮಾಡಬೇಕಾಗಿದೆ. ಮುರುಳಿಯ ತರಗತಿಯಲ್ಲಿ ಆಲಸ್ಯದ ವಾಯುಮಂಡಲ ಹರಡಿಸಬಾರದು. ವರದಾನ: ಸೇವೆಯ ಮೂಲಕ ಅನೇಕ ಆತ್ಮಗಳ ಆಶೀರ್ವಾದವನ್ನ ಪ್ರಾಪ್ತಿ ಮಾಡಿಕೊಂಡು ಸದಾ ಮುಂದುವರಿಯುವಂತ ಮಹಾದಾನಿ ಆಗಿರಿ. ಮಹಾದಾನಿ ಆಗೋದು ಅರ್ಥಾತ್ ಅನ್ಯರ ಸೇವೆ ಮಾಡೋದು. ಅನ್ಯರ ಸೇವೆಯನ್ನು ಮಾಡೋದ್ರಿಂದ ಸ್ವಯಂನ ಸೇವೆಯು ಸ್ವತಃ ಆಗ್ಬಿಡ್ತದೆ. ಮಹಾದಾನಿ ಆಗೋದು ಅರ್ಥಾತ್ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳೋದು. ಎಷ್ಟು ಆತ್ಮಗಳಿಗೆ ಸುಖ, ಶಕ್ತಿ ಹಾಗೂ ಜ್ಞಾನ ದಾನ ಮಾಡಿದ್ದೀರಿ. ಎಷ್ಟು ಆತ್ಮರಿಗೆ ಪ್ರಾಪ್ತಿಯ ಧ್ವನಿ ಅಥವಾ ಧನ್ಯವಾದಗಳನ್ನು ಧನ್ಯವಾದಗಳೇನು ಬರ್ತದೆ, ಅದು ತಮಗಾಗಿ ಆಶೀರ್ವಾದದ ರೂಪ ಆಗ್ಬಿಡ್ತದೆ. ಈ ಆಶೀರ್ವಾದಗಳೇ ಮುಂದುವರಿಯೋದಕ್ಕೆ ಸಾಧನ, ಆಧಾರ ಆಗಿದೆ. ಯಾರಿಗೆ ಆಶೀರ್ವಾದವು ಸಿಗ್ತದೆ ಅವರು ಸದಾ ಖುಷಿಯಾಗಿರ್ತಾರೆ. ಅಂದ್ರೆ ಪ್ರತಿನಿತ್ಯ ಅಮೃತ ವೇಳೆಯಲ್ಲಿ ಮಹಾದಾನಿಯಾಗುವ ಕಾರ್ಯಕ್ರಮ ಹಾಕ್ಕೊಳ್ಳಿ. ಯಾವುದೇ ಸಮಯ ಅಥವಾ ದಿನವು ಹೀಗಾಗ್ಬಾರ್ದು, ಅದರಲ್ಲಿ ದಾನ ದಾನನೇ ಕೊಡ್ಲಿಲ್ಲ ಅನ್ನೋಂಗೆ. ಅದಕ್ಕೆ ದಾನಿಯಾಗಿ ಆಶೀರ್ವಾದ ಪಡೀರಿ. ಶ್ಲೋಗನ್: ಈಗಿನ ಪ್ರತ್ಯಕ್ಷ ಫಲವು ಆತ್ಮಕ್ಕೆ ಹಾರುವ ಕಲೆಯ ಬಲವನ್ನು ಕೊಡ್ತದೆ. ಸಂಗಮ್ ಯುಗ ಈಗ ಮಾಡುವ ಕರ್ಮದ ಪ್ರತ್ಯಕ್ಷ ಫಲ ಆತ್ಮಕ್ಕೆ ಇನ್ನೂ ಉನ್ನತಿ ಮಾಡಿಕೊಳ್ಳುವ ಹಾರುವ ಕಲೆಯ ಬಲವನ್ನ ಕೊಡ್ತದೆ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ತಂದೆಯ ಸಮಾನ ಹಾಗೂ ಸಮೀಪರಾಗೋದಕ್ಕಾಗಿ ದೇಹದಲ್ಲಿರ್ತಾ ವಿದೇಹಿಯಾಗುವ ಅಭ್ಯಾಸ ಮಾಡಿ. ಹೇಗೆ ಕರ್ಮಾತೀತರಾಗುವ ಉದಾಹರಣೆ ಸಾಕಾರದಲ್ಲಿ ಬ್ರಹ್ಮ ಬಾಬುರವರನ್ನು ನೋಡಿದ್ದೀರಿ, ಅದೇ ರೀತಿ ಫಾಲೋ ಫಾದರ್, ತಂದೆಯನ್ನು ಅನುಕರಣೆ ಮಾಡಿ. ಎಲ್ಲಿಯವರೆಗೂ ದೇಹವಿದೆಯೋ ಕರ್ಮೇಂದ್ರಿಯಗಳ ಜೊತೆ ಈ ಕರ್ಮಕ್ಷೇತ್ರದಲ್ಲಿ ಪಾತ್ರ ಮಾಡ್ತೀರಿ, ಅಲ್ಲಿವರೆಗೆ ಕರ್ಮ ಮಾಡ್ತಾ ಕರ್ಮೇಂದ್ರಿಯಗಳ ಆಧಾರ ತೆಗೆದುಕೊಳ್ಳಿ ಹಾಗೂ ನಂತರ ಭಿನ್ನರಾಗ್ಬಿಡಿ. ಈ ಅಭ್ಯಾಸವೇ ವಿದೇಹಿಯಾಗಿ ಆಗ್ಲಿಕ್ಕೆ ಸಾಧ್ಯ. ಓಂ ಶಾಂತಿ.